ಸ್ನೇಹಿತರೇ, nethra kannadathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಬಹಳ ವಿಶೇಷವಾದಂತಹದ್ದು. ಕರ್ನಾಟಕ ಜನತೆಗೆ ಚಿರಪರಿಚಿತವಾದಂತಹ ಸ್ಥಳವಿದು. ಈ ಮಹಾಸಂಸ್ಥಾನದ ಹೆಸರೇಳಿದ ಕೂಡಲೇ ಭಕ್ತಿ ಭಾವಗಳಿಂದ ಕೈಮುಗಿಯುವ ಕ್ಷೇತ್ರವಿದು. ನಡೆದಾಡುವ ದೇವರು ಕಾಯಕವೇ ಕೈಲಾಸವೆನ್ನುವ ಮಾತನ್ನ ಕೃತಿಯಲ್ಲಿ ಮೂಡಿಸಿದಂತಹ ತ್ರಿವಿಧ ದಾಸೋಹಿ ಕಾಯಕಯೋಗಿ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳ ಮಹಾಸಂಸ್ಥಾನವಾದಂತಹ ಶ್ರೀ ಸಿದ್ಧಗಂಗಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಕ್ಷೇತ್ರ ಬೆಂಗಳೂರಿನಿಂದ ಕೇವಲ 66 ಕಿಲೋಮೀಟರ್ ಹಾಗೂ ತುಮಕೂರಿನಿಂದ 4.5 ಕಿಲೋಮೀಟರ್ ಅಂತರದಲ್ಲಿದೆ. ಇವತ್ತಿನ ವಿಡಿಯೋದಲ್ಲಿ ಸುಮಾರು 600 ವರ್ಷಗಳ ಇತಿಹಾಸವಿರುವ ಸಿದ್ಧಗಂಗಾ ಕ್ಷೇತ್ರದ ಹಿನ್ನೆಲೆ ಏನು, ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಈ ಮಠವನ್ನು ಹೇಗೆ ಮುನ್ನಡೆಸಿದ್ರು, ಈ ಕ್ಷೇತ್ರ ಇಷ್ಟೊಂದು ಪ್ರಸಿದ್ಧಿಯಾಗಲಿಕ್ಕೆ ಏನು ಕಾರಣ, ಹಾಗೆ ಅನ್ನದಾಸೋಹ ಹೇಗೆ ನಡೆಯುತ್ತೆ, ಇವೆಲ್ಲವನ್ನ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಶ್ರೀ ಸಿದ್ಧಗಂಗಾ ಮಠಕ್ಕೆ ಆಗಮಿಸ್ತಾರೆ. ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಅನ್ನದಾಸೋಹ ಸೇವೆ ಇರುತ್ತದೆ. ನೋಡಿ, ನೀವು ಈಗ ನೋಡ್ತಿದ್ದೀರಲ್ಲ, ಇದೇ ಜಾಗದಲ್ಲಿ ಕೂತು ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಬಂದಂತಹ ಭಕ್ತಾದಿಗಳಿಗೆ ದರ್ಶನವನ್ನು ನೀಡ್ತಾ ಇದ್ರು. ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಸಹ ಶ್ರೀಗಳ ಪಾದವನ್ನು ಮುಟ್ಟಿ ನಮಸ್ಕರಿಸಿ ಆಶೀರ್ವಾದವನ್ನು ಪಡಿತಾ ಇದ್ರು. ನೊಂದು ಬಂದವರಿಗೆ, ಮಕ್ಕಳಿಗೆ ತಾಯತ ಹಾಗೂ ದಾರಗಳನ್ನು ನೀಡ್ತಾ ಇದ್ರು. ಬಡ ಮಕ್ಕಳು ಉದ್ಧಾರವಾಗುವುದು ಶಿಕ್ಷಣದಿಂದ ಮಾತ್ರ ಸಾಧ್ಯ, ಅದು ಅವರಿಗೆ ಸಿಗಬೇಕು ಎನ್ನುವಂತಹ ಧ್ಯೇಯ ಸಂಕಲ್ಪದಿಂದ ಶ್ರೀಮಠದಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಊಟ, ವಸತಿ ಮತ್ತು ವಿದ್ಯೆ ತ್ರಿವಿಧ ದಾಸೋಹ ಕಾರ್ಯವನ್ನು ನಡೆಸ್ಕೊಂಡು ಬರ್ತಾ ಇದೆ. ಈಗಿನ ಸಿದ್ಧಗಂಗಾದ ಮಠಾಧಿಪತಿ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು 1988ರಲ್ಲಿ ಸಿದ್ಧಲಿಂಗ ಸ್ವಾಮಿಯವರನ್ನು ಉತ್ತರಾಧಿಕಾರಿಯಾಗಿ ನೇಮಕ ಮಾಡಲಾಗುತ್ತೆ. 2011ರಲ್ಲಿ ಮಠದ ಅಧಿಕಾರವನ್ನು ಹಸ್ತಾಂತರ ಮಾಡಲಾಗುತ್ತೆ. ಸಿದ್ಧಲಿಂಗ ಸ್ವಾಮಿಗಳು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಕಂಚಗಲ್ ಬಂಡೆಮಠ್ನಲ್ಲಿ ಸದಾಶಿವಯ್ಯ ಮತ್ತು ಶಿವರುದ್ರಮ್ಮ ದಂಪತಿಗಳಿಗೆ ಜುಲೈ 22, 1963ರಲ್ಲಿ ಜನಿಸ್ತಾರೆ. ಇವರ ಮೂಲ ಹೆಸರು ವಿಶ್ವನಾಥ. ಸಿದ್ಧಲಿಂಗ ಸ್ವಾಮಿಗಳು ಕಲೆಯ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಅರ್ಥಶಾಸ್ತ್ರದಲ್ಲಿ ಪರಿಣಿತಿಯನ್ನು ಪಡೆದಿದ್ದಾರೆ. ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರ ಕೃಪಾಶೀರ್ವಾದದಿಂದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳಾಗಿ ದೀಕ್ಷೆಯನ್ನು ಪಡೆಯುತ್ತಾರೆ. ಮಠದ ಇಡೀ ಜವಾಬ್ದಾರಿಯನ್ನು ಸಿದ್ಧಲಿಂಗ ಶ್ರೀಗಳು ಹೊತ್ತಿದ್ದಾರೆ. ಶಿವಕುಮಾರ ಸ್ವಾಮಿಗಳು ನಡೆದು ಬಂದಂತಹ ದಾರಿಯಲ್ಲೇ ಸಿದ್ಧಲಿಂಗ ಶ್ರೀಗಳು ನಡೆದುಕೊಂಡು ಬರ್ತಾ ಇದ್ದಾರೆ. ಅಪಾರವಾದಂತಹ ಭಕ್ತಗಣವನ್ನು ಹೊಂದಿದ್ದಾರೆ. ಈ ಮಠದ ಹಿನ್ನೆಲೆ ಏನು ಅಂತಂದರೆ, ಸುಮಾರು 600 ವರ್ಷಗಳ ಹಿಂದೆ ಶ್ರೀ ಗೋಸಲ ಸಿದ್ದೇಶ್ವರರು ಈ ಮಠವನ್ನು ಸ್ಥಾಪಿಸ್ತಾರೆ. ನಂತರ ಇವರ ಪರಂಪರೆಯಲ್ಲಿ ಹಲವು ಸ್ವಾಮಿಗಳು ಮಠದ ಕಾರ್ಯವನ್ನು ನಿರ್ವಹಿಸ್ತಾರೆ. ನಂತರ ಬಂದಂಥವರೇ ಶ್ರೀ ಉದ್ದಾನ ಶಿವಯೋಗಿಗಳು. ಬಡ ವಿದ್ಯಾರ್ಥಿಗಳ ಬವಣೆ ನೀಗಲು ಶಿಕ್ಷಣ ದಾಸೋಹ ವ್ಯವಸ್ಥೆಯನ್ನು ಪ್ರಪ್ರಥಮ ಬಾರಿಗೆ ಅನುಷ್ಠಾನಕ್ಕೆ ತಂದವರು ಇವರೇ.
ನಂತರ ಬಂದಂಥವರೇ ಶ್ರೀ ಶಿವಕುಮಾರ ಸ್ವಾಮಿಗಳು. ಶಿವಕುಮಾರ ಸ್ವಾಮಿಗಳ ಸ್ಫೂರ್ತಿದಾಯಕ ಕಥೆಯನ್ನು ನಾವೆಲ್ಲರೂ ತಿಳಿದುಕೊಳ್ಳಲೇಬೇಕು. ಶ್ರೀಗಳು 1907 ಏಪ್ರಿಲ್ 1ರಂದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ತಮ್ಮ ಪ್ರಾಥಮಿಕ ಶಾಲಾ ದಿನಗಳಲ್ಲೇ ತಮ್ಮ ತಾಯಿಯನ್ನು ಕಳೆದುಕೊಂಡಂತಹ ಶ್ರೀಗಳು ತುಮಕೂರಿನಲ್ಲಿ ಅಕ್ಕನ ಮನೆಯ ಆಸರೆಯಲ್ಲಿ ಶಿಕ್ಷಣವನ್ನು ಮುಂದುವರಿಸ್ತಾರೆ. ಮಠದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಸಂದರ್ಭದಲ್ಲಿ ಹಿರಿಯ ಗುರುಗಳಾದ ಶ್ರೀ ಉದ್ದಾನ ಶಿವಯೋಗಿಗಳ ಹಾಗೂ ಕಿರಿಯ ಶ್ರೀಗಳಾಗಿದ್ದ ಮರುಳಾರಾಧ್ಯರೊಂದಿಗೆ ಬಹಳ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡಿರ್ತಾರೆ. ಉತ್ತಮವಾಗಿ ನಡೀತಾ ಇದ್ದಂತಹ ಸಿದ್ಧಗಂಗಾ ಮಠಕ್ಕೆ 1930ರಲ್ಲಿ ಶ್ರೀ ಮರುಳಾರಾಧ್ಯರು ಆಕಸ್ಮಿಕವಾಗಿ ಶಿವೈಕ್ಯರಾಗ್ತಾರೆ. ನಂತರ ಶಿವಕುಮಾರ ಸ್ವಾಮಿಗಳನ್ನು ಎಲ್ಲರ ಸಮ್ಮುಖದಲ್ಲಿಯೇ ಮಠದ ಉತ್ತರಾಧಿಕಾರಿಯಾಗಿ ಘೋಷಣೆಯನ್ನು ಮಾಡ್ತಾರೆ. ಕಾವಿ ರುದ್ರಾಕ್ಷಿಗಳನ್ನು ಧರಿಸಿದ ಸನ್ಯಾಸಿಯಾಗಿ ಸನ್ಯಾಸತ್ವ ಸ್ವೀಕರಿಸಿದ ನಂತರವೂ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ತಮ್ಮ ಪದವಿಯನ್ನು ಸನ್ಯಾಸತ್ವದ ರೀತಿ ರಿವಾಜುಗಳನ್ನು ಪಾಲಿಸುತ್ತಾ ಪದವಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗ್ತಾರೆ. ಆ ಕಾಲಘಟ್ಟಕ್ಕೆ ಸನ್ಯಾಸತ್ವ ಸ್ವೀಕರಿಸಿದ ಸ್ವಾಮಿಗಳು ಪರೀಕ್ಷೆ ಬರೆದು ಉತ್ತೀರ್ಣರಾಗಿದ್ದು ಬಹಳನೇ ವಿಶೇಷವಾಗಿತ್ತು. ಇದು ಪತ್ರಿಕೆಗಳ ಮುಖಪುಟದಲ್ಲಿ ಆಗಿನ ಕಾಲಕ್ಕೆ ಸುದ್ದಿಯಾಗಿತ್ತು. ಉದ್ದಾನ ಶ್ರೀಗಳು ಶಿವೈಕ್ಯರಾದ ನಂತರ ಮಠದ ಸಂಪೂರ್ಣ ಜವಾಬ್ದಾರಿ ಶ್ರೀಗಳ ಮೇಲಿರುತ್ತೆ. ಅಂದಿನಿಂದ ಶ್ರೀಗಳು ಸಾತ್ವಿಕ ಭಿಕ್ಷೆಯನ್ನು ಬೇಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಿಸಿಲು ಮಳೆ ಎಂದು ನೋಡದೆ ಮೈಲುಗಟ್ಟಲೆ ಊರೂರು ಸುತ್ತಿ ಮಠದ ಆಶ್ರಯ ಬೇಡಿ ಬಂದ ಬಡ ಮಕ್ಕಳಿಗೆ ನೆರವಾಗಿ ಎಂದು ಸಾತ್ವಿಕ ಭಿಕ್ಷೆಯನ್ನು ಬೇಡ್ತಾರೆ. ಆಹ್ವಾನಿಸಿದ ಭಕ್ತರ ಮನೆಗಳಿಗೆ ಭೇಟಿ ನೀಡ್ತಾರೆ. ಧಾರ್ಮಿಕ ಸಮಾರಂಭಗಳಲ್ಲಿ ಪಾಲ್ಗೊಳ್ತಾರೆ. ಹೀಗೆ ಜನರಿಂದ ದೇಣಿಗೆ ಸಂಗ್ರಹವಾಗತೊಡಗುತ್ತೆ. ಮಠದ ಜವಾಬ್ದಾರಿಯನ್ನು ನಿಭಾಯಿಸುವಾಗ ಬಂದ ಸಂಕಟದ ಪರಿಸ್ಥಿತಿಗಳನ್ನು ಎದೆಗುಂದದೆ ಎದುರಿಸ್ತಾರೆ. ಮಠದ ಕೆಲಸಕ್ಕಾಗಿ ಸರ್ಕಾರಿ ಕಚೇರಿಗಳ ಭ್ರಷ್ಟಾಚಾರದ ಬಿಸಿಯನ್ನು ಸಹ ಅನುಭವಿಸ್ತಾರೆ. ಮಕ್ಕಳಿಗಾಗಿ ಇವೆಲ್ಲವನ್ನ ಸಹಿಸ್ಕೋತಾರೆ. ಅಗತ್ಯ ಬಿದ್ದಾಗ ಯಾವುದೇ ಕೆಲಸಕ್ಕೆ ಕೈ ಹಾಕಿ ಶ್ರಮದಾನವನ್ನು ಮಾಡಲು ತಯಾರಾಗ್ತಾರೆ. 1960ರಲ್ಲಿ ನಾಡಲ್ಲಿ ಭೀಕರ ಬರಗಾಲ ಆವರಿಸುತ್ತೆ. ಅದೇ ಸಂದರ್ಭದಲ್ಲಿ ಮಠ ತ್ರಿವಿಧ ದಾಸೋಹಕ್ಕೆ ಪ್ರಸಿದ್ಧಿಯನ್ನು ಹೊಂದಿರುತ್ತೆ. ತುಮಕೂರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಂದ ಬಡಜನತೆ ಹಸಿವಿಗಾಗಿ ಕಂಗಾಲಾಗಿ ಮಠಕ್ಕೆ ಧಾವಿಸತೊಡಗ್ತಾರೆ. ಬಿಸಿಲಿನಲ್ಲಿ ತಾವೇ ನಿಂತು ಜನತೆಗೆ ಊಟ ಮತ್ತು ಆಶ್ರಯವನ್ನು ನೀಡ್ತಾರೆ. ಈ ನಿಸ್ವಾರ್ಥ ಸೇವೆಯನ್ನು ಆಗಿನ ಕಾಲದ ಕರ್ನಾಟಕದ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರು ಖುದ್ದಾಗಿ ಮಠಕ್ಕೆ ಧಾವಿಸಿ ಸ್ಥಳದಲ್ಲಿಯೇ ಸರ್ಕಾರದ ನೆರವನ್ನು ಪ್ರಕಟಿಸ್ತಾರೆ. ಬರಗಾಲದಲ್ಲಿ ನೆರವಾದಂತಹ ಮಠಕ್ಕೆ ಸುತ್ತಮುತ್ತಲಿನ ಜಿಲ್ಲೆಯ ರೈತರು, ವ್ಯಾಪಾರಿಗಳು ತಾವು ಬೆಳೆದ ದವಸ ಧಾನ್ಯಗಳನ್ನು ಮಠಕ್ಕೆ ನೀಡಲು ಪ್ರಾರಂಭಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ತುಮಕೂರಿನ ಮಠದ ಮೇಲೆ ಅಪಾರವಾದಂತಹ ಭಕ್ತಿಯನ್ನು ಹೊಂದಿದ್ದಾರೆ. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಗದ್ದುಗೆ. 2019 ಜನವರಿ 21ರಂದು ತಮ್ಮ 111ನೇ ವಯಸ್ಸಿನಲ್ಲಿ ಕೋಟ್ಯಾಂತರ ಭಕ್ತರನ್ನ ತೊರೆದು ಶಿವನೆಡೆಗೆ ನಡೀತಾರೆ ಈ ನಡೆದಾಡುವ ದೇವರು.
ಯಾರ್ಯಾರು ಶ್ರೀಗಳನ್ನು ಜೀವಂತವಾಗಿ ನೋಡಲಿಕ್ಕೆ ಸಾಧ್ಯವಾಗಲಿಲ್ವೋ ಈ ಗದ್ದುಗೆಗೆ ಬಂದು ಶ್ರೀಗಳಿಗೆ ನಮಸ್ಕರಿಸಬಹುದು. ಇದೇ ಜಾಗದಲ್ಲಿ ಕೂತು ಪ್ರಾರ್ಥಿಸಬಹುದು. ಈಗ ನಾವು ಬೆಟ್ಟದ ಮೇಲಿರುವಂತಹ ಸಿದ್ಧಗಂಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಶ್ರೀಗಳ ಬಗ್ಗೆ ಮಾತಾಡ್ಕೊಂಡು ಹೋಗ್ತೀನಿ. ತ್ರಿವಿಧ ದಾಸೋಹ ಸೇವೆ 53 ಮಕ್ಕಳಿಂದ ಪ್ರಾರಂಭವಾಗಿ ಇಂದು ಎಲ್ಲ ಸಂಸ್ಥೆಗಳಿಂದ 50,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಸಂಸ್ಕೃತ ಪಾಠಶಾಲೆ, business management, engineering, polytechnic, pharmacy, ITI, nursery ಹೀಗೆ ಒಟ್ಟು 157 ವಿದ್ಯಾಸಂಸ್ಥೆಗಳಿವೆ. ದಿನ ಕಳೆದಂತೆ ಶಿಕ್ಷಣದ ಬೆಳಕನ್ನು ಹರಿಸ್ತಾನೆ ಇದ್ದಾರೆ. ಇದಲ್ಲದೆ 7,000 ಮಕ್ಕಳು ಒಂದೇ ಕಡೆ ಸಂಸ್ಕೃತವನ್ನು ಕಲಿಯುವ ಏಕೈಕ ಮಠ ಅಂದರೆ ಅದು ಸಿದ್ಧಗಂಗಾ ಮಠ. ಹಾಗೆ ಜನಸಾಮಾನ್ಯರು, ರೈತರು ಉದ್ಧಾರವಾದರೆ ದೇಶ ಉದ್ಧಾರವಾದಂತೆ ಎಂದು ನಂಬಿದ ಶ್ರೀಗಳು ರೈತರ ಅನುಕೂಲಕ್ಕಾಗಿ ಆಧುನಿಕ ಬೇಸಾಯ ಪದ್ಧತಿಯನ್ನು ತರ್ತಾರೆ. ಆಧುನಿಕ ತಂತ್ರಜ್ಞಾನ ಬಳಕೆ, ರೈತರಿಗೆ ತಜ್ಞರ ಮಾಹಿತಿ, ಸ್ತ್ರೀಶಕ್ತಿ ಹಾಗೂ ಮಹಿಳಾ ಸಂಘಗಳಿಗೆ ಬೆಂಬಲವನ್ನು ನೀಡ್ತಾರೆ. ಅರಣ್ಯ ಮತ್ತು ವನ್ಯಮೃಗಗಳ ಸಂರಕ್ಷಣೆ ಕುರಿತು ಜಾಗೃತಿಯನ್ನು ಮೂಡಿಸ್ತಾರೆ. ಆಯುರ್ವೇದ ಗಿಡಮೂಲಿಕೆಗಳ ಸಂರಕ್ಷಣೆ ಬಗ್ಗೆ ಒತ್ತನ್ನು ಕೊಡ್ತಾರೆ. ಕೈಗಾರಿಕಾ ಉತ್ಪನ್ನ ಪ್ರದರ್ಶನಗಳನ್ನು ಮಾಡ್ತಾರೆ. ಹಾಗೆ ಮಾರಾಟದ ವ್ಯವಸ್ಥೆಗಳಿಗೂ ಸಹ ವ್ಯವಸ್ಥೆಯನ್ನು ಕಲ್ಪಿಸ್ತಾರೆ. ಜಾನುವಾರು ಜಾತ್ರೆ, ಹೀಗೆ ಗ್ರಾಮೀಣ ಕಲೆಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ನೀಡ್ತಾರೆ. 12ನೇ ಶತಮಾನದ ಶರಣರ ಸಮಾಂತರ ಸಮಾಜವನ್ನು ನಿರ್ಮಾಣ ಮಾಡಬೇಕು ಎನ್ನುವ ಉದ್ದೇಶದಿಂದ ಗ್ರಾಮಾಂತರ ಬಸವ ಜಯಂತಿಯನ್ನು ಪ್ರಾರಂಭ ಮಾಡ್ತಾರೆ. ಹೀಗೆ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಮಾಡಲು ಸಾಧ್ಯವೇ ಎನ್ನುವಷ್ಟು ಕಾರ್ಯಗಳನ್ನು ಮಾಡ್ತಾರೆ. ಸುದೀರ್ಘ 90 ವರ್ಷಗಳ ಕಾಲ ಒಂದು ಮಠವನ್ನು ಮುನ್ನಡೆಸಿದ್ದು ಇಡೀ ಭಾರತದ ಇತಿಹಾಸದಲ್ಲೇ ಎಲ್ಲೂ ಕಂಡುಬಂದಿಲ್ಲ. ಶಿವಣ್ಣ ಶಿವಕುಮಾರ ಸ್ವಾಮೀಜಿಗಳಾಗಿ ದೀಕ್ಷೆ ಪಡೆದು ತನು ಮನ ಧನವನ್ನು ಸಮಾಜದ ಉನ್ನತಿಗೆ ಶ್ರಮಿಸಿ ಶತಮಾನ ಕಳೆದರೂ ಚಟುವಟಿಕೆಯ ಚಿಲುಮೆಯಾಗಿ ಬಡ ಮಕ್ಕಳ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿ ಇಡ್ತಾರೆ. ಎಲ್ಲ ಸಮುದಾಯಗಳಿಂದಲೂ ವ್ಯಾಪಕವಾಗಿ ಗೌರವಿಸಲ್ಪಟ್ಟಂತಹ ಶ್ರೀ ಸ್ವಾಮಿಗಳಿಗೆ ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಲಾಗುತ್ತೆ. ರಾಜ್ಯದ ಮಹೋನ್ನತ ಪ್ರಶಸ್ತಿಯಾದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಶ್ರೀಗಳಿಗೆ ನೀಡಿ ಗೌರವಿಸಿದೆ. 2015ರಲ್ಲಿ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸ್ನೇಹಿತರೆ, ಈ ಬೆಟ್ಟದ ಮೇಲೆ ಎರಡು ದೇವಾಲಯಗಳನ್ನು ನಾವು ನೋಡಬಹುದು. ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಾಲಯ ಹಾಗೂ ಸಿದ್ಧಗಂಗಮ್ಮ ದೇವಾಲಯ. ಈಗ ನೀವು ನೋಡ್ತಿದ್ದೀರಲ್ಲ, ಈ ದೇವಾಲಯವೇ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಾಲಯ. ಈ ಎರಡೂ ದೇವಾಲಯಗಳು 600 ವರ್ಷದ ಪುರಾತನ ಇತಿಹಾಸವನ್ನು ಹೊಂದಿರುವಂತಹ ದೇವಾಲಯಗಳು.
ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಶ್ರೀ ಸಿದ್ಧಗಂಗಮ್ಮ ದೇವಾಲಯ. ಇಲ್ಲಿ ಗಂಗಾದೇವಿ ಉದ್ಭವವಾಗಿರುವಂತಹ ಸ್ಥಳ ಇದು. ಈ ಕ್ಷೇತ್ರಕ್ಕೆ ಹೇಗೆ ಸಿದ್ಧಗಂಗಾ ಎಂಬ ಹೆಸರು ಬಂತು ಅಂತ ಗೊತ್ತಾ ನಿಮಗೆ? ಹೇಳ್ತೀನಿ ಕೇಳಿ. ಮಠವನ್ನು ಸ್ಥಾಪಿಸಿದ ಗೋಸಲ ಸಿದ್ದೇಶ್ವರರು ಇಲ್ಲಿನ ಮಠದ ಬೆಟ್ಟಕ್ಕೆ ಹಲವಾರು ಶಿವಯೋಗಿಗಳೊಂದಿಗೆ ತಪಸ್ಸಿಗೆ ಕೂರ್ತಾರೆ. ಒಂದು ರಾತ್ರಿ ವೃದ್ಧ ಶಿವಯೋಗಿಗೆ ವಿಪರೀತ ಬಾಯಾರಿಕೆಯಾಗುತ್ತದೆ. ಕುಡಿಲಿಕ್ಕೆ ನೀರು ಸಿಗೋದಿಲ್ಲ. ಆಗ ಗೋಸಲ ಸಿದ್ದೇಶ್ವರರು ಭಕ್ತಿಯಿಂದ ತಮ್ಮ ಮೊಣಕಾಲಿನಿಂದ ಬಂಡೆಯನ್ನು ಕುಟ್ಟಲು ಅಲ್ಲಿ ನೀರು ಉದ್ಭವವಾಗುತ್ತದೆ. ವಿರಕ್ತರ ದಾಹ ನೀಗುತ್ತೆ. ಸಿದ್ದೇಶ್ವರರ ಸಂಕಲ್ಪದಿಂದ ಗಂಗೆ ಉದ್ಭವವಾಗಿದ್ದರಿಂದ ಈ ಕ್ಷೇತ್ರಕ್ಕೆ ಸಿದ್ಧಗಂಗಾ ಎಂಬ ಹೆಸರು ಬಂತು ಅಂತ ಹೇಳಲಾಗತ್ತೆ. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಜಾಗದಲ್ಲೇ ಗಂಗೆ ಉದ್ಭವವಾಗಿರುವುದು. ಅದ್ಭುತವಾದಂತಹ ಕ್ಷೇತ್ರವಿದು. ಈ ಸ್ಥಳದ ಮಹಿಮೆ ಹೇಗಂದರೆ, ಈ ಕ್ಷೇತ್ರಕ್ಕೆ ಬಂದರೆ ತಾನಾಗಿಯೇ ಭಕ್ತಿ ಭಾವಗಳು ಮೂಡುತ್ತವೆ. ಜಾತಿ ಭೇದವಿಲ್ಲದೆ ಈ ಕ್ಷೇತ್ರಕ್ಕೆ ಭೇಟಿ ನೀಡ್ತಾರೆ. ಸುಂದರವಾದಂತಹ ವಾತಾವರಣ. ಮುಂಜಾನೆ ಮತ್ತು ಸಂಜೆ ಮಠದ ಆವರಣದಲ್ಲಿ ಮಕ್ಕಳಿಂದ ನಡೆಯುವಂತಹ ಸಾಮೂಹಿಕ ಪ್ರಾರ್ಥನೆಯನ್ನು ನೋಡೋದು ಸಿದ್ಧಗಂಗೆಯ ಒಂದು ಪ್ರಮುಖ ಆಕರ್ಷಣೆ ಅಂತಲೇ ಹೇಳಬಹುದು. ಸಾವಿರಾರು ಭಕ್ತಾದಿಗಳಿಗೆ ಪ್ರತಿನಿತ್ಯ ಅನ್ನದಾಸೋಹ ಸೇವೆ ನಡೆಯುತ್ತದೆ. ದಶಕಗಳಿಂದ ಉರಿಯುತ್ತಿರುವ ಒಲೆ ಇಂದಿಗೂ ಆರಿಲ್ಲ. ಅನ್ನ ಬಡಿಸುವ ಕೈಗಳು ಸಹ ದಣಿದಿಲ್ಲ. ಬೆಳಿಗ್ಗೆ 7ರಿಂದ ಬೆಳಿಗ್ಗೆ 9ರವರೆಗೆ ತಿಂಡಿಯ ವ್ಯವಸ್ಥೆ ಇರುತ್ತೆ. 9ರ ನಂತರದ ಊಟದ ವ್ಯವಸ್ಥೆ ಇರುತ್ತೆ. ಬೆಳಿಗ್ಗೆ 7ರಿಂದ ರಾತ್ರಿ 11ರವರೆಗೂ ಬರುವಂತಹ ಭಕ್ತಾದಿಗಳಿಗೆ ದಾಸೋಹದ ವ್ಯವಸ್ಥೆ ಇರುತ್ತೆ. ಈ ಮಠದಲ್ಲಿ 3000 ಜನ ಪ್ರಾಥಮಿಕ ಶಾಲೆ, 7000 ಜನ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಸುಮಾರು 10,000ಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಈ ಮಕ್ಕಳಿಗೆ ಬೆಳಗ್ಗೆ ತಿಂಡಿಯ ವ್ಯವಸ್ಥೆ ಇರುತ್ತದೆ. ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಇರುತ್ತದೆ. ರಾತ್ರಿಯ ಊಟಕ್ಕೆ ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಡೆಯಿಂದ ಚಪಾತಿಯ ಊಟವಿರುತ್ತದೆ. ಹಾಗೂ ಬೆಳಿಗ್ಗೆ ಮತ್ತು ಸಂಜೆ ಮಕ್ಕಳಿಗೆ ಹಾಲಿನ ಜೊತೆಯಲ್ಲಿ ರಸ್ಕನ್ನು ಸಹ ನೀಡಲಾಗುತ್ತದೆ. ಮಕ್ಕಳಿಗೆ ನೀಡುವ ರಸ್ಕನ್ನು ಇಲ್ಲಿಯೇ ತಯಾರಿಸಲಾಗುತ್ತದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಮಕ್ಕಳಿಗೆ ಕಾಫಿ ಟೀಯನ್ನು ನೀಡಲಾಗುತ್ತೆ. ಕಾಫಿ ಟೀಯ ಜೊತೆಗೆ ಕಡಲೆಪುರಿ ಒಗ್ಗರಣೆಯನ್ನು ಕೊಡಲಾಗುತ್ತೆ.
ಪ್ರತಿ ವರ್ಷ ಶಿವರಾತ್ರಿಯಲ್ಲಿ 10 ದಿನಗಳ ಕಾಲ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಈ ಜಾತ್ರೆಯಲ್ಲಿ ಕೃಷಿ ಮತ್ತು ಕೈಗಾರಿಕೆಯ ವಸ್ತು ಪ್ರದರ್ಶನ ಸಹ ಇಡಲಾಗುತ್ತೆ. ಸಿದ್ಧಗಂಗಾ ಮಠದಲ್ಲಿ ಹೊಸದಾಗಿ ಪಾರ್ಕನ್ನು ಉದ್ಘಾಟನೆ ಮಾಡಿದ್ದಾರೆ. ನಾವು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕಾಮಗಾರಿಕೆಯಲ್ಲಿತ್ತು. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇದೇನೆ ಈಗ ಉದ್ಘಾಟನೆಯಾಗಿದೆ. ನಾನು ಲೇಟ್ ಪೋಸ್ಟ್ ಮಾಡ್ತಾ ಇರೋದ್ರಿಂದ ಉದ್ಘಾಟನೆಯಾದಂತಹ ಕೆಲವು ತುಣುಕುಗಳನ್ನು ಇಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ಮಠಕ್ಕೆ ಹೊಸತನ ಒಂದು ಸೇರ್ಪಡೆಯಾಗಿದೆ. ಶ್ರೀಗಳ ಜೀವನಗಾಥೆಯನ್ನು ಪ್ರತಿಮೆಗಳ ಮುಖಾಂತರ ಇಲ್ಲಿ ವರ್ಣಿಸಿದ್ದಾರೆ. ಅದರಲ್ಲೂ ಮಕ್ಕಳಿಗೆ ಈ ಪಾರ್ಕು ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಸಂಬಂಧಿಸಿದಂತಹ ಕೆಲವು ಕಾರ್ಟೂನ್ ಚಿತ್ರಗಳನ್ನು ಸಹ ಇಲ್ಲಿ ಮಾಡಿದ್ದಾರೆ. ಈ ಕ್ಷೇತ್ರದ ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಮಕೂರಿಗೆ ಟ್ರೈನ್ನ ವ್ಯವಸ್ಥೆಯೂ ಸಹ ಇದೆ. ತುಮಕೂರು ರೈಲ್ವೆ ಸ್ಟೇಷನ್ನಿಂದ ಮಠಕ್ಕೆ 6.5 ಕಿಲೋಮೀಟರ್ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇದಾಗಿತ್ತು. ತುಮಕೂರಿನ ಮಠದ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಅತಿ ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ನೀಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ನಮಗೆ ತುಂಬಾ ಮುಖ್ಯ. ಒಂದು ಲೈಕ್, ಕಮೆಂಟ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಉತ್ತೇಜನ ಸಿಗುತ್ತೆ ಅಂತ ಹೇಳ್ತಾ, ಸಿದ್ಧಗಂಗಾ ಖ್ಯಾತಿಯನ್ನು ಶಿಖರಕ್ಕೇರಿಸಿದ ಶಿವಕುಮಾರ ಮಹಾಸ್ವಾಮಿಗಳಿಗೆ ಹಾಗೂ ಮಠಕ್ಕೆ ನಮಿಸುತ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.